ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, ಯಾವುದೋ ಒಂದು ಕಾರಣದಿಂದ, ಅಜಾಗರೂಕತೆಯಿಂದಲೋ ಅಚಾತುರ್ಯದಿಂದಲೋ ನಮ್ಮ ಯಾವುದೋ ಒಂದು ಅವಶ್ಯವಾಗಿರುವಂಥ ವಸ್ತು ಕಳೆದು ಹೋಗಿರುತ್ತೆ. ಅದನ್ನು ಎಷ್ಟೇ ಹುಡುಕಾಡಿದ್ರೂ ಕೂಡ ಆ ವಸ್ತು ಸಿಗೋದಿಲ್ಲ. ಅಥವಾ ನ್ಯಾಯಾಲಯದಲ್ಲೂ ಕೂಡ, ಅಂದರೆ ಕೋರ್ಟ್ನಲ್ಲಿ ಅನೇಕ ಪ್ರಕಾರವಾಗಿ ನಮಗೆ ಸಮಸ್ಯೆ ಆಗ್ತಾ ಇದೆ, ಅಲ್ಲಿ ಕೂಡ ನಮ್ಮ ಕೇಸ್ಗೆ ಯಾವುದೇ ರೀತಿಯ ಒಂದು ಸಪೋರ್ಟ್ ಸಿಗ್ತಾ ಇಲ್ಲ, ಅಲ್ಲಿ ನಮಗೆ ಜಯ ಬೇಕು ಅಂತ ಆದಾಗ ಒಂದು ಮಂತ್ರ ಭಾಗವನ್ನು ನೀವು ಖಂಡಿತವಾಗಿಯೂ ಪಠಿಸಿ. ಅದು Kartaviryarjuna mantra ಅಂತಂದರೆ, ಇವತ್ತಿನ ವಿಷಯ ಅಂತಂದರೆ ಈ Kartaviryarjuna mantra ಅಂದರೆ ಏನು, ಅದನ್ನು ನಾವು ಯಾವ್ಯಾವುದಕ್ಕೆ ಉಪಯೋಗಿಸಬೇಕು, ಅದರ ಲಾಭ ಏನು ಅಂತ ಅನ್ನೋದನ್ನು ತಿಳ್ಕೊಳ್ತೇವೆ. ತಮಗೆಲ್ರಿಗೂ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇನ್ನೂ ಬೇರೆ ಬೇರೆ ವಿಷಯ ತಿಳ್ಕೊಳ್ಬೇಕಾ? ಹಾಗಾದರೆ ನಮ್ಮ ಒಂದು Datta Chaitanya Foundation ಗೆ ಭೇಟಿ ಕೊಡಿ. ವಿಡಿಯೋಸ್ನಲ್ಲಿ ಹೋಗ್ಬಿಟ್ಟು ಹಿಂದಿನ ವಿಡಿಯೋಗಳನ್ನು ನೀವು ನೋಡಿದಾಗ ಯಾವ ಯಾವ ವಿಷಯ ನಿಮಗೆ ಬೇಕೋ ಅದೆಲ್ಲವೂ ಸಿಗಲಿಕ್ಕೆ ಸಾಧ್ಯತೆ ಇದೆ. ಅನೇಕ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ತಿಳ್ಕೊಳ್ಬಹುದು. ನಿಮ್ಮ ರಾಶಿ ಯಾವುದಿದೆಯೋ ಆ ರಾಶಿಯ ಮಾಸ ಭವಿಷ್ಯವನ್ನು ತಿಳ್ಕೊಂಡು ಅಲ್ಲಿ ನೀವು ಆ ಮಾಸದಲ್ಲಿ ಒಂದಷ್ಟು ಎಚ್ಚರಿಕೆಯನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅದೇ ರೀತಿ ಒಂದು ವೇಳೆ ಶನಿಗೆ ಸಂಬಂಧಪಟ್ಟಂಥ ದೋಷ ಇತ್ತು ಅಂತಂದರೂ ಕೂಡ ನಮ್ಮ ಶನಿ ಶಾಂತಿಯ ಕಾರ್ಯಕ್ರಮ ಪ್ರತಿ ಅಮಾವಾಸ್ಯೆ ಇರುತ್ತೆ. ಅಲ್ಲಿ ಸಂಕಲ್ಪ ಸೇವೆಯಲ್ಲಿ ನೀವು ಭಾಗವಹಿಸ್ಬೋದು. ಅದನ್ನು ಕೂಡ ಅದಕ್ಕೆ ಸಂಬಂಧಪಟ್ಟಂಥ ನಂಬರು ಅದೆಲ್ಲ ವಿವರ ಸ್ಕ್ರೀನ್ ಮೇಲಿದೆ, ಅದನ್ನು ಕೂಡ ನೋಡ್ಕೊಳ್ಳಿ. ಇವತ್ತು ಈ Kartaviryarjuna ಮಂತ್ರದ ಬಗ್ಗೆ ನಾನು ಹೇಳ್ತಾ ಇದ್ದೆ. ನೋಡಿ, ಆ ಮಂತ್ರ ಅಂತಂದರೆ ಕಾರ್ತವೀರ್ಯಾರ್ಜುನೋ ನಾಮ ರಾಜಾಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂಚ ಲಭ್ಯತೆ. ನೋಡಿ, ಆ ಮಂತ್ರದಲ್ಲೇ ಅರ್ಥವನ್ನು ಹೇಳಿದ್ದಾನೆ. ಏನು? ಗತಂ ನಷ್ಟಂಚ ಲಭ್ಯತೆ ಅಂದರೆ ಹೋದ ವಸ್ತು ನಮಗೆ ಸಿಕ್ಕಿಬಿಡುತ್ತೆ. ಎಲ್ಲ ರೀತಿಯಿಂದಲೂ ಈ Kartaviryarjuna ಮಂತ್ರವನ್ನು ಕಳೆದು ಹೋದಂಥ ವ್ಯಕ್ತಿ ಇರಬಹುದು, ಕಳೆದು ಹೋದಂಥ ವಸ್ತು ಇರಬಹುದು, ಅಥವಾ ನಾವೇನಾದರೂ ಕಳ್ಕೊಳ್ತಾ ಇದ್ದೀವಿ ಅಂತಂದರೂ ಸೋಲು ಅಂತನ್ನೋದು ಕೂಡ ಕಳ್ಕೊಳ್ಳೋದು. ಅಂಥ ಸಂದರ್ಭದಲ್ಲೂ ಕೂಡ ನೀವು Kartaviryarjuna ಮಂತ್ರವನ್ನು ಪಠನೆ ಮಾಡ್ತಾ ಹೋಗಬೇಕು. ಇದು ನಿಮ್ಮ ಪ್ರಯತ್ನಕ್ಕೆ ಒಂದಷ್ಟು ಅನುಕೂಲತೆಯನ್ನು ತಂದುಕೊಡುತ್ತೆ. ಪ್ರತಿ ದಿವಸ ಇರುವಂಥ ಯಾವುದಾದ್ರೂ ಚಿಕ್ಕ ಚಿಕ್ಕ ವಸ್ತುಗಳು ಕೂಡ ಇರಬಹುದು. ಎಷ್ಟೇ ಹುಡುಕಾಡೋದ್ರೂ ಸಿಗಲಿಲ್ಲ, ಅದು ಅಮೂಲ್ಯ ವಸ್ತು ಇರಲಿಕ್ಕೆ ಸಾಧ್ಯತೆ ಇದೆ. ಸೊ ಬೆಳಿಗ್ಗೆ ಸ್ವಲ್ಪ ಸ್ನಾನಾದಿಗಳನ್ನು ಮಾಡಿಕೊಂಡು ದೇವರ ಎದುರುಗಡೆ ಕೂತ್ಕೊಂಡು ಅವತ್ತು ನೀವು ಶೋಧ ಮಾಡೋದಕ್ಕಿಂತಲೂ ಮುಂಚೆ 108 ಸಾರಿ ಈ ಜಪವನ್ನು ಮಾಡಿಕೊಳ್ಳಿ.
ನಾನು ಆಗಲೇ ಹೇಳಿದೆ, ಕೋರ್ಟಿಗೆ ಸಂಬಂಧಪಟ್ಟಂಥ ವಿಷಯದಲ್ಲೂ ಕೂಡ ಈ Kartaviryarjuna mantra ಬಹಳ ಪ್ರಭಾವಶಾಲಿ. ಪ್ರತಿನಿತ್ಯ ನೀವು ಕೋರ್ಟ್ಗೆ ಸಂಬಂಧಪಟ್ಟಂಥ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಅಲ್ಲಿ ನಿಮಗೆ ಸೊಲ್ಯೂಷನ್ ಸಿಗ್ತಾನೇ ಇಲ್ಲ, ಪ್ರಯತ್ನವನ್ನು ನೀವು ಮುಂದುವರಿಸ್ತಾ ಇದ್ದೀರಾ ಅಂದಾಗಲೂ ಕೂಡ ಆ ಸಮಸ್ಯೆ ಪರಿಹಾರ ಆಗುವವರೆಗೆ ಪ್ರತಿನಿತ್ಯ ಈ ಜಪವನ್ನು ಮಾಡಿಕೊಳ್ಳಿ. ಅದರಿಂದಲೂ ಕೂಡ ಖಂಡಿತವಾಗಿ ಉಪಯೋಗ ಆಗುತ್ತೆ. ಅದರ ಜೊತೆ ಜೊತೆಗೆ ನೋಡಿ, ಯಾರಾದರೂ ನಮ್ಮವರು ಬೇಕಾದವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಅಥವಾ ಅವರು ನಮಗೆ ಸಿಗ್ತಾನೇ ಇಲ್ಲ, ಅಥವಾ ಹೇಳದೇ ಹೋಗಿದ್ದಾರೆ, ಇಂಥ ಸಂದರ್ಭದಲ್ಲೂ ಕೂಡ ಈ Kartaviryarjuna mantra ಅತ್ಯಂತ ಪ್ರಭಾವಶಾಲಿ. ಅತ್ಯಂತ ನಿಷ್ಠೆ, ವಿಶ್ವಾಸ, ದೇವರ ಮನೆಯಲ್ಲಿ ಕೂತ್ಕೊಂಡು ಪಠನವನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಇದು ಪರಿಣಾಮಕಾರಿಯಾಗಿ ಇರುತ್ತೆ. ಒಳ್ಳೆಯದಾಗಲಿ, ನಮಸ್ಕಾರ.